ಕಲ್ಲು ಕಾಕರ ಸ್ಥಾನನ ಈಗ ನಮ್ಮ ರಾಜಣ್ಣವ್ರು ತುಂಬ್ಯಾರ. ಅದು ಬಹಳ ದೊಡ್ಡ ಖುಷಿ ವಿಚಾರ. ಯಾಕಂದ್ರ ಜೀವ ಒಂದಾಗಿತ್ತು ನಮ್ಮ ಹನುಮಂತ ಕಾಕ, ಈಗ ಅವರಿಗೆ ಜೀವಕ್ಕೆ ಮತ್ತೊಂದು ಜೀವ ಆಗಿ ನಮ್ಮ ರಾಜಣ್ಣ ನಿಂತನ, ಕಲ್ಲು ಅಣ್ಣರ ಸ್ಥಾನನ ತುಂಬಿಕೊಂಡು ಹೊಂಟಣ. ನಿಜವಾಗಿ ಮತ್ತೆ ಆ ಜೋಡಿನ ನಾವು ವೇದಿಕೆ ಮೇಲೆ ಮತ್ತೆ ವಿಡಿಯೋದ ಮೂಲಕ ನೋಡಾತ್ತೀವಿ. ಇನ್ನೊಂದು ವಿಶೇಷವಾಗಿ ಎಲ್ಲ ಕಡೆ ಸನ್ಮಾನ ಮಾಡಿ ಮಾಲೆ ಹಾಕಿ ಮೊಮೆಂಟ್ ಕೊಡ್ತಾರ. ಬಟ್ ಇವತ್ತು ವಿಶೇಷವಾಗಿ ಒಂದು ಪ್ರಶಸ್ತಿ ಪತ್ರನ ಕೊಟ್ಟದ್ದು ಇದು ಕಲಾವಿದರಿಗೆ ಬಹಳ ಅನುಕೂಲ ಆಗುತ್ತೆ ನಮ್ಮ ಜೀವನಕ್ಕೆ. ನಾಳೆ ಏನಾದ್ರೂ ಗೌರ್ಮೆಂಟ್ ಇಂದ ನಾವು ತಗೋಬೇಕಂದ್ರ ಈ ಪ್ರಶಸ್ತಿ ಪತ್ರಗಳು ಬಹಳ ಅನುಕೂಲ ಆಗ್ತಾವು. ಅದು ಫೋಟೋ ಸಮೇತ ಕೊಟ್ಟಿರಿ. ಕಮಿಟಿ ಅವರಿಗೆ ನಾವು ಬಹಳ ಚಿರಋಣಿ ಆಗಿರ್ತೀವಿ. Thank you, thank you so much.
Karnataka ರಾಜ್ಯ ಹಿತರಕ್ಷಣಾ ವೇದಿಕೆ ವತಿಯಿಂದ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಸಾಧಕರಿದಾರ ಅವರನ್ನ ಗುರುತಿಸಿ ಪ್ರತಿ ವರ್ಷ ಅವರು ಈ ಕಲಾಕಾರರಿಗೆ ಅವರ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಕನ್ನಡ ತಾಯಿ, ಕನ್ನಡಾಂಬೆ, ಕನ್ನಡಂ ಗೆಲ್ಗೆ ಕನ್ನಡ ಸಹಕಾರವನ್ನು ನೀಡಲಿ ಅನ್ನುವಂಥ ಚಪ್ಪಾಳೆಯನ್ನು ನೀಡುವುದರ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ. ನಿಮ್ಮ ಕಲಾವಿದರ ಬದುಕು ಅತ್ಯಂತ ಹಸನಾಗಲಿ, ಕಲಾವಿದರ ಇಡೀ ನಾಡ ದೇವತೆ ಭುವನೇಶ್ವರಿಗೆ ನಿಮ್ಮ ಕಲೆ ಮುಟ್ಲಿ, ಅದರಿಂದ ನಿಮ್ಮ ಬೆಳವಣಿಗೆ ಇನ್ನೂ ಹೆಚ್ಚಾಗಲಿ, ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಲಿ ಅನ್ನುವಂಥ ಆಶಯದೊಂದಿಗೆ ಸಮಸ್ತ ಕೊಕಟ್ನೂರ ಜನತೆ ಪರವಾಗಿ ಮತ್ತು ನೂಲಿ ಚಂದಯ್ಯ ಸಂಘ ಇವರ ಸಮಸ್ತ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಸರ್. ಅದೇ ರೀತಿಯಾಗಿ ವಿಶೇಷವಾಗಿ ಸರ್ ಪುಲಕೇಶಿ ಭಜನ್ ಕೂಡ್ರಿ ಸರ್, ಇವ್ರಿಗೊಂದು ಮಾಡಿ ಎಲ್ಲ ಬಹಳಷ್ಟು ಕೂಡ್ರಿ ಕಡೆ.